ನನ್ನ ಬೆಂಬಲಿಗರಲ್ಲಿ ನೀವು ಒಬ್ಬರೆಂದು ಭಾವಿಸಿ ನಿಮಗೆ ಹೊಸ ವರ್ಷದ ಶುಭಾಶಯಗಳ ಜೊತೆಗೆ ನನ್ನ ಕೋರಿಕೆ ಸಲ್ಲಿಸುತ್ತಿರುವೆ. ನಾನು ರಾಜಕಾರಣಿಯಲ್ಲ. ಹತ್ತು ವರ್ಷ ಇಂಜಿನಿಯರಿಂಗ್ ಕಾಲೇಜಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಸೇವೆ ಸಲ್ಲಿಸಿ ರಾಜಕೀಯದ ಮೂಲಕ ಶಿಕ್ಷಕರ ಸಮಸ್ಯೆಗಳಿಗೆ ಧ್ವನಿಯಾಗಲು ಕೆಲಸದಿಂದ ಸ್ವಯಂ ನಿವೃತ್ತಿಗೊಂಡು ಹೋರಾಟದ ಹಾದಿಯನ್ನ ಹಿಡಿದಿದ್ದೇನೆ. ನನ್ನ ಕೈ ಬಿಡಬೇಡಿ, ನಾನು ನಿಮ್ಮೊಂದಿಗಿದ್ದೇನೆ. ಪವಿತ್ರವಾದ ಶಿಕ್ಷಕರನ್ನ ದುಡ್ಡಿನ ಮೂಲಕ ಕೊಳ್ಳಬಹುದು ಎಂದು ಮನಸ್ಸಿಲ್ಲದಿದ್ದರೂ ದುಡ್ಡು ಕೊಟ್ಟು ಮುಜುಗರಕ್ಕೆ ಈಡು ಮಾಡುವ ದರಿದ್ರ ಮನಸ್ಸು ನನಗಿಲ್ಲ ಹಾಗೂ ಆ ರೀತಿಯ ಪಾಪದ ಕೆಲಸ ನಾನು ಮಾಡೋದೂ ಇಲ್ಲ. ನನ್ನದು ಶಿಕ್ಷಕರ ಜಾತಿ. ನನ್ನ ಜಾತಿಯ ಯಾರೇ ಆಗಿದ್ರೂ ಅವರಿಗೆ ಯಾವತ್ತೂ ಸೊಂಟದ ಕೆಳಗಿನ ಕೆಟ್ಟ ಮಾತುಗಳನ್ನು ಬಳಸಿ ಅಗೌರವ ಸೂಚಿಸುವುದಿಲ್ಲ. ಪವಿತ್ರವಾದ ಶಿಕ್ಷಕ ಬಾಂಧವರನ್ನ ನಾನೆಂದೂ ಯೋಗ್ಯತೆ ಇಲ್ಲದವರಿಂದ ದಬ್ಬಾಳಿಕೆ ಮಾಡಲು ಬಿಡುವುದಿಲ್ಲ. ಅಧಿಕಾರದಲ್ಲಿದ್ದಾರೆಂದು ಹೆದರಬೇಡಿ. ಮಕ್ಕಳ ಮೂಲಕ ದೇಶದ ಭವಿಷ್ಯ ಕಟ್ಟುವ ಶಕ್ತಿ ಇರುವ ನಮಗೆ ಒಬ್ಬ ರಾಜಕಾರಣಿಗೆ ಹೆದರುವ ಅವಶ್ಯಕತೆ ಇಲ್ಲ. ಕೇವಲ ದುಡ್ಡಿಗೆ ಮತ ನೀಡುವವರು ಎಂಬ ಅಪಪ್ರಚಾರವನ್ನ ಸುಳ್ಳು ಮಾಡೋಣ. ಎಲ್ಲರೂ ಒಂದಾಗಿರಬೇಕಿದ್ದ ಶಿಕ್ಷಕರ ಮಧ್ಯೆ ಗುಂಪುಗಾರಿಕೆ ಸೃಷ್ಟಿಸುವ ರಾಜಕಾರಣಿ ನಾನಲ್ಲ. ಎಲ್ಲರನ್ನೂ ಒಗ್ಗೂಡಿಸೋದೇ ನನ್ನ ಪ್ರಮುಖ ಗುರಿ. ಕೆಲವು ಗುಂಪಿನ ನಾಯಕರಿಗೆ ಎಣ್ಣೆಯ ಅಮಲಿನಲ್ಲಿರಿಸಿದ ಕೂಡಲೇ ಉಳಿದವರೆಲ್ಲ ಅವರಂತೆ ನಡೆಯುತ್ತಾರೆಂಬುದು ಭ್ರಮೆ ಎಂದು ನಿರೂಪಿಸೋಣ. ನನ್ನ ಜೊತೆ ಕೈ ಜೋಡಿಸಿ, ಪಕ್ಷ ನೋಡಬೇಡಿ. ನನ್ನ ಶೈಕ್ಷಣಿಕ ಸಾಧನೆಗಳು, ರಾಜಕೀಯ ರಂಗದಲ್ಲಿ ನಾನು ನಿಷ್ಠೆಯಿಂದ ಮಾಡಿದ ಕೆಲಸಗಳು ಹಾಗೂ ನನ್ನ ವ್ಯಕ್ತಿತ್ವ ನೋಡಿ ನನಗೆ ಬೆಂಬಲಿಸಿ. ರಾಜಕೀಯ ಪಕ್ಷದಿಂದ ಆಯ್ಕೆಯಾದ ಯಾವುದೇ ಎಂಎಲ್ಸಿಗಳು ಶಿಕ್ಷಕರ ಸಮಸ್ಯೆಗಳಿಗೆ ಚುನಾವಣೆ ಮುಗಿದ ಕೂಡಲೇ ಸಂಪರ್ಕಕ್ಕೆ ಸಿಗದೆ ಹೋದರೆ ಹೊರತು ಸಮಸ್ಯೆಗಳು ಸಮಸ್ಯೆಗಳಾಗೇ ಉಳಿದಿವೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಅಧಿಕೃತ ಘೋಷಣೆಯಾದ ಮೇಲೂ ಹೊರಗೆ ಬರ್ತಿಲ್ಲ. ಬಿಜೆಪಿಯಿಂದಲೂ ಸಮ್ಮಿಶ್ರದ ನೆಪ ಮಾಡಿ ಯಾರೂ ಅಭ್ಯರ್ಥಿ ಬರದಂತೆ ಮಾಡ್ತಿದ್ದಾರೆ. ಈ ಷಡ್ಯಂತ್ರವನ್ನೆಲ್ಲ ತಲೆಕೆಳಗಾಗಿ ಮಾಡೋದೇ ನನ್ನ ಗುರಿ. ಇದು ನಿಮ್ಮ ಬೆಂಬಲದಿಂದ ಮಾತ್ರ ಸಾಧ್ಯ. ಇಲ್ಲಿವರೆಗೆ ನಾನು ಅಥವಾ ನನ್ನ ತಂಡದಿಂದ ಸುಮಾರು ಎರಡು ಸಾವಿರದ ಇನ್ನೂರು ಶಾಲಾ ಕಾಲೇಜುಗಳನ್ನು ಸಂಪರ್ಕಿಸಿದ್ದೇನೆ. ಇನ್ನೂ ಇದೇ ರೀತಿ ಮತ್ತೊಮ್ಮೆ ವೈಯಕ್ತಿಕವಾಗಿ ಪ್ರತಿ ಶಿಕ್ಷಕರನ್ನ ಭೇಟಿ ಮಾಡ್ತೇನೆ. ನನಗೊಂದು ಅವಕಾಶ ಕೊಡಿ. Nanjesh Bennur, B E M Tech, P H D, M I E, ಸೇವಾಕಾಂಕ್ಷಿ, ನೈಋತ್ಯ ಶಿಕ್ಷಕರ ಕ್ಷೇತ್ರ, ವಿಧಾನ ಪರಿಷತ್ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.